Shiggavi ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಗೆ ಸಂಬಂಧಿಸಿದಂತೆ ಇನ್ನೂ ಯಾವ ಆಕಾಂಕ್ಷಿಯೂ ಅರ್ಜಿ ಸಲ್ಲಿಸಿಲ್ಲ. ಪಕ್ಷದ ವರಿಷ್ಠರು ಆಯ್ಕೆ ಮಾಡಿದ ಅಭ್ಯರ್ಥಿಯನ್ನ ಗೆಲ್ಲಿಸಿ ಕ್ಷೇತ್ರ ಬಿಜೆಪಿಯ ಭದ್ರಕೋಟೆ ಎಂದು ಸಾಬೀತು ಮಾಡುವುದೇ ನಮ್ಮ ಪ್ರಮುಖ ಗುರಿ ಎಂದು ಬಿಜೆಪಿಯ ಜಿಲ್ಲಾಧ್ಯಕ್ಷ ಅರುಣ್ ಕುಮಾರ್ ಪೂಜಾರ್ ಹೇಳಿದರು. ಹಾವೇರಿ ಜಿಲ್ಲೆಯ ಶಿಗ್ಗಾವಿ ಪಟ್ಟಣದಲ್ಲಿ ಮಾತನಾಡಿದ ಅವರು, ಉಪಚುನಾವಣೆಯ ಹಿನ್ನೆಲೆಯಲ್ಲಿ ಈ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ಸಂಘಟನೆ ಆಗಬೇಕಾಗಿದೆ. ಗುಂಪುಗಾರಿಕೆ ಮಾಡಿದರೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳುತ್ತೇವೆ ಹಾಗೂ ಮಂಡಲ ಅಧ್ಯಕ್ಷರ ನೇತೃತ್ವದಲ್ಲಿಯೇ ಪಕ್ಷದ ಕಾರ್ಯಚಟುವಟಿಕೆಗಳನ್ನು ಕೈಗೊಳ್ಳಬೇಕು. ಇನ್ನೂ ಅಭ್ಯರ್ಥಿ ಅಂತಿಮವಾಗಿಲ್ಲ. ಯಾರೇ ಅಭ್ಯರ್ಥಿಯಾದರೂ ಅವರನ್ನು ವಿಜಯಶಾಲಿ ಮಾಡುವುದು ನಮ್ಮ ಕರ್ತವ್ಯ. ಅಲ್ಲದೆ ನಮ್ಮ ಪಕ್ಷದಲ್ಲಿ ವರಿಷ್ಠರ ತೀರ್ಮಾನ ಅಂತಿಮವಾಗಿರುತ್ತದೆ ಎಂದರು.
ನನಗೆ ಅರ್ಜಿ ಕೊಟ್ಟಿರ್ತಕ್ಕಂಥ ಇನ್ನು ಯಾರು ಇಲ್ಲ, ಅದು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಯಾರು ಇಲ್ಲ. ಇವ್ರೇನು ಕೇಳಿದ್ರಲ್ಲ, ನಮ್ಮ ಉದ್ದೇಶ ಏನು, ಅಭ್ಯರ್ಥಿ ಹೆಸರು ಹೇಳ್ತೀರಾ ಅಂತ. ಅಭ್ಯರ್ಥಿ ಹೆಸರು ಅರುಣ್ ಕುಮಾರ್ ಪೂಜಾರಿ ಜಿಲ್ಲಾಧ್ಯಕ್ಷನಾಗಿ ಹೇಳಕ್ ಆಗಲ್ಲ. ಅದಕ್ಕೆ ನಮ್ದು ಒಂದು ವರಿಷ್ಠ ಮಂಡಳಿ ಇದೆ, ರಾಜ್ಯ ಇದೆ, ಸೆಂಟ್ರಲ್ ನಾಯಕರು ಇದ್ದಾರೆ, ಅಲ್ಲಿ ತೀರ್ಮಾನ ಮಾಡ್ತಾರೆ ಯಾರು ಅಭ್ಯರ್ಥಿ ಅಂತ. ಯಾರೇ ಅಭ್ಯರ್ಥಿ ಆದ್ರೂ ಕೂಡ ನಾವಿಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಗೆಲ್ಲಿಸ್ತೇವೆ. ಯಾರೇ ಅಭ್ಯರ್ಥಿ ಆದ್ರೂ ಕೂಡ ಭಾರತೀಯ ಜನತಾ ಪಾರ್ಟಿ ಗೆಲ್ಲಿಸ್ತೇವೆ. ಸರ್, ಪ್ರಹ್ಲಾದ್ ಜೋಶಿ ಅವರು ಈ ಕ್ಷೇತ್ರದ ಸಂಸದರು ಇಲ್ಲ ಅಂತ ನಾವು ಹೇಳ್ತಾರೆ. ಇವತ್ತು ಫೈನಲ್ ಮಾಡ್ಬೇಕಾದಾಗ ಜೋಶಿ ಅವರು ಇರ್ತಾರೆ, ಬೊಮ್ಮಾಯಿಯವರು ಇರ್ತಾರೆ, ನಮ್ಮ ರಾಜ್ಯಾಧ್ಯಕ್ಷರು ಇರ್ತಾರೆ, ಯಡಿಯೂರಪ್ಪ ಸಾಹೇಬರು ಇರ್ತಾರೆ.
ಇನ್ನು ಸತತ 4 ಬಾರಿ ಇದೇ ಕ್ಷೇತ್ರದಿಂದ ಆಯ್ಕೆಯಾಗಿರುವ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರು ಕ್ಷೇತ್ರದ ಜನರಿಗೆ ಕೃತಜ್ಞತೆ ತಿಳಿಸಲು ಧನ್ಯವಾದ ಯಾತ್ರೆ ಹಮ್ಮಿಕೊಳ್ಳಲಿದ್ದು, ಈ ಕುರಿತಾಗಿ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಹಾರಿಕೆ ಉತ್ತರ ನೀಡಿದ ಅರುಣ್ ಕುಮಾರ್ ಪೂಜಾರ್, ಅಭಿನಂದನಾ ಯಾತ್ರೆ ನಮ್ಮ ಪಕ್ಷಕ್ಕೆ ಸಂಬಂಧಿಸಿದ್ದಲ್ಲ, ಇದು ನನ್ನ ಗಮನಕ್ಕೂ ಬಂದಿಲ್ಲವೆಂದು ತಿಳಿಸಿದರು. ಈ ಮೂಲಕ ಮಾಜಿ ಸಿಎಂ ಜತೆಗಿನ ಶೀತಲ ಸಮರಕ್ಕೆ ಪುಷ್ಟಿ ನೀಡಿದರು.
ಚುನಾವಣೆ ಬಂದಿದೆ. ಇವತ್ತು ಈ ಕ್ಷೇತ್ರದಲ್ಲಿ ದಿನಾಂಕ ಘೋಷಣೆ ಆಗಿಲ್ಲ, ಘೋಷಣೆ ಆಗಬೇಕಾಗಿದೆ. ಈಗಾಗಲೇ ಕಾಂಗ್ರೆಸ್ನ ಅನೇಕ ಜನ ನಾನು ಆಕಾಂಕ್ಷಿ, ನಾನು ಆಕಾಂಕ್ಷಿ ಅಂತ ಎಲ್ಲ ಒಳ್ಳೆ ಬ್ಯಾನರ್ ಗಿನರ್ ಹಾಕೊಂಡು ಬಹಳ ಜೋರಾಗಿ ಅಡ್ಡಾಡ್ತಾರೆ. ನಮ್ಮ ಪಕ್ಷ ಬಹಳ ಶಿಸ್ತಿನ ಪಕ್ಷ, ನಮ್ಮ ಕಾರ್ಯಕರ್ತರು ಕೂಡ ಅಷ್ಟೇ ಶಿಸ್ತಿನಿಂದ ವರ್ತನೆ ಮಾಡ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ. ಇವತ್ತು ಶಿಗ್ಗಾಂವ್ ಅಂತ ಬಂದಾಗ ಬಸವರಾಜ ಬೊಮ್ಮಾಯಿಯವರ ಪ್ರಮುಖ ಪಾತ್ರ ಬಹಳ ಮಹತ್ವವಾಗಿರ್ತದೆ. ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಇವತ್ತು ಅವರ ಮಾರ್ಗದರ್ಶನದಲ್ಲಿ ನಾವು ಈ ಚುನಾವಣೆಯನ್ನ ಅವರ ನೇತೃತ್ವದಲ್ಲಿ ನಾವು ಎದುರಿಸಿದ್ದೇವೆ. ಈಗಾಗಲೇ ಪಕ್ಷ ಏನು ಕಾರ್ಯವನ್ನ ಮಾಡ್ತಾ ಇದೆ, ತಳಮಟ್ಟದಿಂದ ಕಾರ್ಯ ಮಾಡಿದೆ. ಅದೇ ಇವತ್ತು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಾನಂದ ಮ್ಯಾಗೇರಿ ಇರ್ಬೋದು, ನಮ್ಮ ಹನುಮಂತಗೌಡರು ಇರ್ಬೋದು, ನಮ್ಮ ಪಕ್ಷದ ಎಲ್ಲ ಮೋರ್ಚಾಗಳ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಪಕ್ಷದ ಕಾರ್ಯಕರ್ತರ ಶ್ರಮದಿಂದ 2023ರ ಚುನಾವಣೆಯಲ್ಲಿ 30,000 ಅಂತರದಿಂದ ನಮ್ಮ
ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಂಡಲದ ಅಧ್ಯಕ್ಷರಾದ ಶಿವಾನಂದ ಮ್ಯಾಗೇರಿ, ಹನುಮಂತ ಗೌಡ್ರು ಮುದಿಗೌಡರ್, ಶ್ರೀಕಾಂತ್ ದುಂಡಿಗೌಡ್ರ್, ಡಾಕ್ಟರ್ ಶೋಭಾ ನಿಸ್ಸೀಮ್ ಗೌಡ್ರ್, ನಂಜುಂಡೇಶ್ ಕಳ್ಳೇರ್ ಸೇರಿದಂತೆ ಅನೇಕ ಮುಖಂಡರು, ಪ್ರಮುಖರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. Suresh Eligar, 9 live news, Shiggavi.